ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯಂ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ಮಿಥುನ ರಾಶಿ ಮಿಥುನ ಲಗ್ನದವರೆಗೂ ಕೂಡ, ಮೇಷದಿಂದ ಮಿಥುನವರೆಗೂ ಕೂಡ ನಾನು ಈ ಶುಕ್ರನ ಪ್ರಭಾವ ಜಾತಕದಲ್ಲಿ ಹೇಗಿರ್ತಕ್ಕಂಥದ್ದಿರುತ್ತೆ ತಿಳಿಸ್ಕೊಟ್ಟಿದ್ದೇನೆ ಇಲ್ಲಿವರೆಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಕ್ಕಂಥದ್ದು ಕಟಕ ರಾಶಿ ಕಟಕ ಲಗ್ನಕ್ಕೆ ಶುಕ್ರನ ಮಹತ್ವ ಹೇಗಿರ್ತಕ್ಕಂಥದ್ದಿರುತ್ತೆ. ಕಟಕ ರಾಶಿ ಕಟಕ ಲಗ್ನಕ್ಕೆ 4 ಮತ್ತು 11ರ ಅಧಿಪತ್ಯವನ್ನು ಶುಕ್ರ ತಗೊಳ್ತಾನೆ. ವಿಲಾಸಿ ಜೀವನ, ಸುಖ, ಸಂತೋಷ, ತಾಯಿಯ ಪ್ರೀತಿ, ಎಲ್ಲ ಥರದ ಲಾಭ, ಇವೆಲ್ಲ ಶುಕ್ರನ ತತ್ವ. ಇಲ್ಲಿ ಶುಕ್ರ ಮತ್ತು ಚಂದ್ರ ವ್ಯತ್ಯಾಸ ನೋಡಿದಾಗ ಎರಡೂ ಕೂಡ ಫೀಮೇಲ್ ಫೆಟರ್ನಿಟೀಸ್ ಪ್ಲ್ಯಾನೆಟ್ಸ್, ಅಂದರೆ ಮಹಿಳಾ ಗ್ರಹಗಳು ಅಂತ ನೋಡಿದ್ವಿ. ಸ್ವಲ್ಪ 4 ಅತ್ತೆಯ ಸ್ಥಾನ, 4 ತಾಯಿಯ ಸ್ಥಾನ ಅಂತ ನೋಡಿದ್ವಿ. ಇದರ ಜೊತೆ ಅಷ್ಟಮ ಸ್ಥಾನ, ಷಷ್ಠಭಾವ ಇವೆಲ್ಲ ಇದ್ದಾಗ ಅತ್ತೆ ಮತ್ತು ಸೊಸೆಗಳಿಗೆ ಆಗಲ್ಲೋ ಅಂತರ್ತೀವಲ್ಲ, this is the fact of this. So ಇಲ್ಲಿ ಇವತ್ತಿನ ಒಂದು ವಿಡಿಯೋವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಶುಕ್ರ ಬಹಳ ಮಹತ್ವವನ್ನು ಕಟಕ ರಾಶಿ ಕಟಕ ಲಗ್ನಕ್ಕೆ ತಂದುಕೊಡುತ್ತೆ. ಏಕೆಂದರೆ 4 ಸುಖಸ್ಥಾನದ ಅಧಿಪತ್ಯ, ಬಂಗಲೆ, ಹಾಗೆ ಒಳ್ಳೊಳ್ಳೆ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಕಾರುಗಳು, ಇವೆಲ್ಲ ಥರದ ಲಾಭ, ತಾಯಿಯ ಪ್ರೀತಿ, ಜಮೀನು, ಎಲ್ಲ ವಿಚಾರಗಳನ್ನು ನಾವು ನೋಡ್ತೇವೆ. ಲಕ್ಸುರಿಯಸ್ ಆಗಿರ್ತಕ್ಕಂಥ ಮನೆ, ಇವೆಲ್ಲವನ್ನು ಕಟಕ ರಾಶಿ ಕಟಕ ಲಗ್ನಕ್ಕೆ ಆಯಾ ಸ್ಥಿತಿಗತಿಗಳು ಯಾವ ಒಂದು ಸ್ಥಾನದಲ್ಲಿರ್ತಕ್ಕಂಥದ್ದು ಆವೆಲ್ಲ ವಿಚಾರಗಳು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಶುಕ್ರ ಬಹಳ ಮಹತ್ವವನ್ನು ಕೊಡ್ತಕ್ಕಂಥದ್ದು. ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಇವೆಲ್ಲ ಕೇಳಿದ್ದೇವೆ ಅಲ್ವಾ. ಎಲ್ಲದಕ್ಕೂ ಕೂಡ ಶುಕ್ರನ ಮಹತ್ವ ಇದ್ದಕ್ಕಿರ್ತಕ್ಕ ಎಂಜಾಯ್ಮೆಂಟ್ ಬೇಕು, ವೀರ್ಯಕಾರಕ, ನಾವು ಭಾಳಷ್ಟು ಶಕ್ತಿಯುತವಾಗಿದ್ದೇವೆ ಅಂದರೆ ಶುಕ್ರನ ಪ್ರಭಾವ ಕೂಡ ನಾವು ನೋಡ್ಬೋದು. ನಾವು ಇನ್ನೊಂದು ಜನ್ಮವನ್ನು ಕೊಟ್ಟಿದ್ದೆ, ಇನ್ನೊಂದು ಒಂದು ಇದಕ್ಕೆ ಜನ್ಮವನ್ನು ಕೊಟ್ಟಿದ್ದೇವೆ, ಒಂದು ಜೀವಿಯನ್ನು ಸೃಷ್ಟಿ ಮಾಡೋದಕ್ಕೆ ಶುಕ್ರನ ಮಹತ್ವ ಬಹಳ ಮುಖ್ಯ. ಅದಕ್ಕೆ ವೀರ್ಯಕ್ಕೆ ಕಾರಕ ಅಂತ ಕೂಡ ಕರೆದ್ಬಿಟ್ವಿ. ಇಲ್ಲಿ ಭಾಳ ಪಾತ್ರವನ್ನು ವಹಿಸಿದಾಗ ವೈವಾಹಿಕ ಜೀವನ ಚೆನ್ನಾಗಿರಬೇಕು ಅಂದರೆ ಶುಕ್ರನ ಪಾತ್ರ is more important. ಖಂಡಿತ ಶುಕ್ರ ರೆಟ್ರೋಗ್ರೇಡ್ ಆಗಿದ್ದ, ಕಂಬಸ್ಟ್ ಆಗಿದ್ದ ಅಂದಾಗ ಅಲ್ಲಿ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಆಸೆ ಆಕಾಂಕ್ಷೆಗಳು ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ.
ಇಲ್ಲಿ ಸಂಗಾತಿ ಅಂತ ಸಂಗಾತಿಯ ಸ್ಥಾನವನ್ನು ಅದಕ್ಕೆ 2 ಮತ್ತು 7ರ ಅಧಿಪತ್ಯವನ್ನು ಕೊಟ್ಟಿರ್ತಕ್ಕಂಥದ್ದು ಶುಕ್ರನ ಸ್ಥಾನ ಅಂತ ಕೂಡ ನೋಡಿದ್ವಿ. ಈ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಶುಕ್ರ ಯಾವ ಒಂದು ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥಿರುತ್ತೆ, ಯಾವ ಯಾವ ಸ್ಥಾನದಲ್ಲಿದ್ದರೆ ಯಾವ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಅವರ ಯಾವ ದಶಾಭುಕ್ತಿಗಳ ಕಾಲ, ಭುಕ್ತಿ ಅಂತರಭುಕ್ತಿಗಳ ಕಾಲದಲ್ಲಿ ಶುಕ್ರ ಯಾವ ಒಂದು ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ ಇವರ ಜಾತಕಕ್ಕೆ ನಾನು ತಿಳಿಸ್ಕೊಡ್ತೇನೆ. ನೋಡಿ, ಕಟಕ ರಾಶಿ ಕಟಕ ಲಗ್ನದಲ್ಲೇ ಶುಕ್ರನಿದ್ದಾನೆ ಎಂದಾಗ ನೋಡಿ ಭಾಳ ವಿಲಾಸವಾಗಿರ್ತಕ್ಕಂಥ ಜೀವನ, ಎಲ್ಲ ಥರದ ಲಾಭವನ್ನು ಅಪೇಕ್ಷೆ ಮಾಡ್ತಕ್ಕಂಥ ಜೀವನ ಅವ್ರದ್ದು ಆಗಿರ್ತಕ್ಕಂಥದ್ದಿರುತ್ತೆ. ಭಾಳ ಅತ್ಯಂತವಾಗಿ ಸುಖ ಜೀವನವನ್ನು ಇಷ್ಟಪಡ್ತಕ್ಕಂಥ ಒಂದು ಸ್ಥಿತಿಗತಿಗಳು ಅವರಲ್ಲಿರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸರ್ಕಾರಿ ನೌಕರಿಯಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು, ಜೊತೆಗೆ ನೌಕರಿ ಇದ್ದರೂ ಸಹಿತವಾಗಿ ಅನ್ಯ ಕಾರ್ಯಗಳಲ್ಲಿ ಬಿಸ್ನೆಸ್ಸಲ್ಲಿ ಕೂಡ ದುಡಿತಕ್ಕಂಥ ಒಂದು ಕೇಪಬಿಲಿಟಿ ಅವರಲ್ಲಿ ಜಾತಕದಲ್ಲಿರ್ತದೆ. ಶುಕ್ರ ಒಂದರ ಸ್ಥಾನ ಬಹಳ ಮಹತ್ವವನ್ನು ಕೊಡ್ತಕ್ಕಂಥದ್ದು ಅವರ ಜಾತಕಕ್ಕೆ ತೋರಿಸ್ಬೋದು. ಅದೇ ಶುಕ್ರ ಎರಡರ ಸ್ಥಾನದಲ್ಲಿದ್ದಾನೆ ಎಂದಾಗ ಬಹಳ ವಿಶೇಷವಾಗಿರ್ತಕ್ಕಂಥ 2, 4, 11ರ ಆಧಿಪತ್ಯ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಧನಲಭ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಯಾವುದೇ ಕೆಲಸದಲ್ಲಿ ಪ್ರಾವೀಣ್ಯತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ನಾನಾ ಥರದ ವ್ಯವಹಾರಗಳು ಅವರ ಜಾತಕಕ್ಕೆ ತೋರಿಸ್ತದೆ. ಎರಡರ ಸ್ಥಾನ ಯಾವುದೇ ಕ್ರೂರ ದೃಷ್ಟಿ ಇಲ್ಲ, ಚೆನ್ನಾಗಿದ್ದಾನೆ ಶುಕ್ರ ಅಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಸಂಗಾತಿ, ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಅವರ ಜಾತಕಕ್ಕೆ ತೋರಿಸ್ತದೆ. ಎರಡರ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು, ಎಲ್ಲ ಥರದ ಲಾಭ ಲಭ್ಯವಾಗ್ತಕ್ಕಂಥದ್ದು ಕೂಡ ನೋಡಿ. ಅದೇ ಶುಕ್ರ ಮೂರರ ಸ್ಥಾನದಲ್ಲಿ ಕೂತಿದ್ದಾನೆ ಎಂದಾಗ ಭಾಳ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆಸ್ತಿಯನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ತಾಯಿಯ ಪ್ರೀತಿ ಇಲ್ದಲೇ ಆಗ್ತಕ್ಕಂಥದ್ದಿರ್ಬೋದು, ತಮ್ಮ ಪ್ರಯತ್ನದಿಂದ ನಷ್ಟವನ್ನು ಅನುಭವಿಸ್ಬೋದು. ಆದರೂ ಪ್ರಯತ್ನ ಪಟ್ಟು ಕೊಂಚವನ್ನು ಮಾಡೋದ್ರಿಂದ, ಯಾಕೆಂದರೆ 11ರ ಆಧಿಪತ್ಯ 4ರ ಆಧಿಪತ್ಯ ಇರೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ತೃತೀಯ ಸ್ಥಾನ ಸಹೋದರ ಸಹೋದರಿಯರಲ್ಲೂ ಕೂಡ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು ಸಾಧ್ಯತೆಯಲ್ಲಿ ತೋರಿಸ್ತದೆ. ಅಷ್ಟು ಉತ್ತಮವಲ್ಲ ಈ ಸ್ಥಾನ. ಎಚ್ಚರವಾಗಿರಬೇಕಾಗಿರ್ತಕ್ಕಂಥ ವಾಹನವನ್ನು ಅವರು ಖರೀದಿ ಮಾಡತಕ್ಕಂಥ ಸನ್ನಿವೇಶಗಳು ಬರಬಹುದು ತೃತೀಯ ಭಾವದಲ್ಲಿದ್ದಾಗ. ಅದೇ ಶುಕ್ರ ಚತುರ್ಥ ಭಾವದಲ್ಲಿದ್ದಾನೆ ಎಂದಾಗ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಸುಖಲಭ್ಯ ಅಂತ ನೋಡಿದ್ವಿ. ಪತ್ನಿಯ ಸೌಖ್ಯತೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಚತುರ್ಥ ಭಾವ ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಾಧ್ಯಕ್ಷ ಅಂತ ನೋಡಿದ್ವಿ. ವಿಶೇಷವಾಗಿ ಗೃಹಸ್ಥಾನದಲ್ಲಿ ಸುಖ, ಪತ್ನಿಯೊಡನೆ ಭಾಳ ಸುಖದಿಂದ ಇರ್ತಕ್ಕಂಥ ಇರುತ್ತೆ. ನಾನಾ ವಾಹನಗಳನ್ನು ಪರ್ಚೇಸ್ ಮಾಡಿರ್ತಕ್ಕಂಥ ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥದ್ದು ಕೂಡ ಅವರ ಜಾತಕಕ್ಕೆ ತೋರಿಸ್ತದೆ. ಅದೇ ಶುಕ್ರ ಪಂಚಮ ಸ್ಥಾನದಲ್ಲಿದ್ದಾನೆ. ಪಂಚಮ ಸ್ಥಾನ ಸ್ವಲ್ಪ ನಿಗೂಢತೆ, ನಿಗೂಢ ಕಾರ್ಯಗಳೆಲ್ಲ ಚಟುವಟಿಕೆಗಳು ಅವರ ಜಾತಕಕ್ಕೆ ತೋರಿಸ್ತದೆ. ಮನೆಯ ನಿರ್ಮಾಣವಾದ ನಂತರ ಅವರ ಯಶಸ್ಸು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಈ ಶುಕ್ರ ಪಂಚಮ ಸ್ಥಾನದಲ್ಲಿದ್ದಾಗ ಬರ್ತಕ್ಕಂಥದ್ದಿರುತ್ತೆ. ಅನ್ಯ ಇವರ ಮೇಲೆ, ಅಂದರೆ ಮಹಿಳೆಯರ ಮೇಲೆ ಸ್ವಲ್ಪ ಮಟ್ಟಿಗೆ ಚೂರು ಆಸೆ ಆಕಾಂಕ್ಷೆಗಳಿರ್ತಕ್ಕಂಥದ್ದು ಪುರುಷರಲ್ಲಿ ನಾವು ನೋಡ್ಬೋದು. ಅದೇ ಶುಕ್ರ ಆರರ ಸ್ಥಾನದಲ್ಲಿದ್ದಾನೆ ಅಂದಾಗ ನೋಡಿ, ಶುಕ್ರ ಆರರ ಸ್ಥಾನದಲ್ಲಿದ್ದಾನೆ ಅಂದಾಗ ಇಲ್ಲಿ ಸ್ವಲ್ಪ ಮಟ್ಟಿಗೆ ಕೆಲವು ಕಾರ್ಯಗಳು ಸಣ್ಣ ಪುಟ್ಟ ಅಂದರೆ ಬದಲಾವಣೆಗಳು, ಕಾರ್ಯಗಳಲ್ಲಿ ಒಂದು ಸ್ವಲ್ಪ ಬದಲಾವಣೆ ಜಾಸ್ತಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಜೊತೆಗೆ ಇವರು ಯಾವುದೇ ಒಂದು ಕಾರ್ಯಗಳನ್ನು ಮಾಡಿದಾಗ ಮಾಡಬೇಕಾದಂಥ ಸಂದರ್ಭದಲ್ಲಿ ಹೆಚ್ಚಿನದಾಗಿ ಅವರು ಡಿಪೆಂಡೆನ್ಸಿಯನ್ನು ತೋರಿಸ್ತಕ್ಕಂಥದ್ದು, ಕೆಲಸದಲ್ಲಿ ಅಷ್ಟು ತನ್ನ ಸ್ವಪ್ರಯತ್ನವನ್ನು ಮಾಡ್ದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಾವು ನೋಡ್ಬೋದು. ಬರೀ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಬಿಟ್ಟರೆ ಶ್ರಮ ಇಲ್ಲದಾಗಿರ್ತಕ್ಕಂಥ ಕೆಲಸಗಳಲ್ಲಿ ಮಾತ್ರ ಅವ್ರಿಗೆ ಒಂದು ಆಸೆ ಆಕಾಂಕ್ಷೆಗಳಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಅಲ್ಲಿ ಅವ್ರಿಗೆ ಅಷ್ಟೊಂದು ಸೌಂದರ್ಯದ ಕೊರತೆ ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ, ಬುದ್ಧಿ ನಾಲೆಡ್ಜ್ ಸ್ವಲ್ಪ ಕಡಿಮೆ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ಶುಕ್ರ ಆರರ ಸ್ಥಾನ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ಸ್ಥಾನವಲ್ಲ. ಅದೇ ಶುಕ್ರ ಸಪ್ತಮ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಸಪ್ತಮ ಸ್ಥಾನ ಬಹಳ ವಿಶೇಷವಾಗಿ ಎಲ್ಲ ಥರದ ಒಂದು ವ್ಯಾಪಾರ ವೃದ್ಧಿಯಲ್ಲಿರ್ತಕ್ಕಂಥದ್ದಿರುತ್ತೆ. ತಂದೆ ಯಶಸ್ಸನ್ನು ತಂದುಕೊಡ್ತಕ್ಕಂಥ ಒಂದು ಪ್ರಾವೀಣ್ಯತೆ ಇರ್ತಕ್ಕಂಥದ್ದಿರುತ್ತೆ. ಎಲ್ಲೇ ಕೂತಿದ್ರು ಆ ಕೂತಿರ್ತಕ್ಕಂಥ ಜಾಗವನ್ನು, ಆ ಕೂತಿರ್ತಕ್ಕಂಥ ಸ್ಥಳವನ್ನೇ ವ್ಯಾಪಾರವನ್ನಾಗಿ ವೃದ್ಧಿಯನ್ನು, ಅಂದರೆ ವ್ಯಾಪಾರದಲ್ಲಿ ವೃದ್ಧಿಯನ್ನು ಮಾಡ್ತಕ್ಕಂಥ ಒಂದು ಮ್ಯಾಕ್ಸಿಮಮ್ ಕೇಪಬಿಲಿಟಿ ಅವರಲ್ಲಿ ಜಾತಕದಲ್ಲಿ ತೋರಿಸ್ತದೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಸಂಗಾತಿ ಕೂಡ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ಶುಕ್ರ ಅಷ್ಟಮ ಸ್ಥಾನದಲ್ಲಿದ್ದಾನೆ ಎಂದಾಗ ನಿಗೂಢ ಕಾರ್ಯಗಳಿಂದ, ಚಟುವಟಿಕೆಗಳಿಂದ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಅಷ್ಟಮ ಸ್ಥಾನ ಒಂದು ರೀತಿಯಾಗಿ ವಿಪರೀತವಾಗಿರ್ತಕ್ಕಂಥ ಹಣಕಾಸನ್ನು ತಂದುಕೊಟ್ಬಿಡುತ್ತೆ ಅವ್ರಿಗೆ. ಭೂಮಿಯಿಂದ, ಹಾಗೆ ವಾಹನಗಳಿಂದ, ನಿಗೂಢ ಕಾರ್ಯಗಳಿಂದ, ಜೊತೆಗೆ ಭಾಳ ಟೆಕ್ನಾಲಜಿಯಿಂದ ಇವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ದಾನ ಇರ್ತಕ್ಕಂಥದ್ದು ನೋಡಿದ್ವಿ. ಅಷ್ಟಮ ಸ್ಥಾನ ಭಾಳ ವಿದ್ವಾಂಸ ಅಂತ ನೋಡಿದ್ವಿ. ಪರಸ್ತ್ರೀ ಸುಖ ಇವರಿಗೆ ಜಾಸ್ತಿ ಸಿಗ್ತಕ್ಕಂಥದ್ದು ನೋಡ್ಬೋದು. ಇಲ್ಲಿ ವ್ಯಾಪಾರ ಅವ್ರಿಗೆ ಯೂಶಲಿ ತಾನಾಗೇ ಬಂದ್ಬಿಡ್ತಕ್ಕಂಥದ್ದು ಇರುತ್ತೆ. ಅಷ್ಟೊಂದು ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಅದೇ ಶುಕ್ರ ಒಂಬತ್ತರ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಒಂಬತ್ತರ ಸ್ಥಾನ ಅದು ಅತ್ಯಂತವಾಗಿ ಉಚ್ಚ ಸ್ಥಾನ ಅಂತ ನೋಡಿದ್ವಿ. ಇಲ್ಲಿ ಸುಖಸ್ಥಾನವನ್ನು ಅಪೇಕ್ಷೆ ಮಾಡ್ತದೆ. ಸುಖಸ್ಥಾನ ಸ್ವಲ್ಪ ಮಟ್ಟಿಗೆ ನೋಡಿ, ಬರೀ ಅವರು ಏನಾದರೂ ತಂತ್ರಗಳ ಬಗ್ಗೆ ಯೋಚನೆಯನ್ನು ಮಾಡ್ತಕ್ಕಂಥಿರುತ್ತೆ. ಉದ್ಯೋಗದಲ್ಲಿ ಅಷ್ಟು ಉತ್ತಮತೆ ಇರಲ್ಲ. ಸುಖ ಯಾವಾಗಲೂ ನೋಡಿ, ಅಲ್ಲಿ ಉಚ್ಚನಾದರೂ ಸಹಿತವಾಗಿ ಸ್ವಲ್ಪ ಅಷ್ಟು ಉತ್ತಮತೆ ಇಲ್ಲ, ಕಾಣಿಸೋದಿಲ್ಲ.
ಕೆಲವೊಬ್ಬೊಬ್ಬರು ಈ ರೈತರು ಅಂದರೆ ಈ ಫಾರ್ಮಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರು ಹಸುಗಳನ್ನು ಕಳ್ಕೊಳ್ತಕ್ಕಂಥ, ಅಂದರೆ ಪಶುಗಳನ್ನು ಕಳ್ಕೊಳ್ತಕ್ಕಂಥದ್ದು, ಬೇಗ ಅದನ್ನು ಸತ್ತೋಗ್ತಕ್ಕಂಥ ಸನ್ನಿವೇಶಗಳು ಇವರ ಜಾತಕಕ್ಕೆ ತೋರಿಸ್ತದೆ. ಆದರೆ ಏನಾದರೂ ಇವರು ಬದಲಾವಣೆ ಅಂದರೆ ಹೊರದೇಶ, ಹೊರ ರಾಜ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆ. ಅದೇ ಶುಕ್ರ ದಶಮ ಸ್ಥಾನದಲ್ಲಿದ್ದಾನೆ ಎಂದಾಗ ನೋಡಿ, ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಮದುವೆ ಆದ ನಂತರ ಧನಾಗಮ ಲಭ್ಯ ಅಂತ ನೋಡಿದ್ವಿ. ಭಾಳ ವಿಶೇಷವಾಗಿರ್ತಕ್ಕಂಥ ಧನಾಗಮ ಬರ್ತಕ್ಕಂಥಿರುತ್ತೆ, ರಾಜಕೀಯ ಪ್ರಾವೀಣ್ಯತೆ ಇರ್ತಕ್ಕಂಥದ್ದಿರುತ್ತೆ, ತನ್ನ ಕ್ಷೇತ್ರದಲ್ಲಿ ಒಂದು ರಾಜಕೀಯ ವೃತ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥ ಶಕ್ತಿ ಅವರಲ್ಲಿರುತ್ತೆ. ಅಹಂ ಜಾಸ್ತಿ ಇರ್ತಕ್ಕಂಥ ವ್ಯಕ್ತಿ, ಒಂದು ಆಟಿಟ್ಯೂಡ್ ಇರ್ತಕ್ಕಂಥ ವ್ಯಕ್ತಿ, ಅವರ ಮಾತನ್ನು ಗ್ರಾಮದವರು, ಆ ಸ್ಥಳದವರು ಎಲ್ಲರೂ ಕೂಡ ಅವರ ಮಾತನ್ನು ಕೇಳ್ತಕ್ಕಂಥ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಒಂದು ಆಟಿಟ್ಯೂಡ್ ಇರ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿ ಯಾವಾಗಲೂ ಕೂಡ ಸುಖ ಭೋಗಿ ಅಂತ ಕೂಡ ಕರೆದ್ವಿ. ಹತ್ತರ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಇವರಿಗೆ ಲಾಭ ಲಭ್ಯ ಆಗ್ತದೆ. ನೋಡಿ, 11ರ ಸ್ಥಾನದಲ್ಲಿರ್ತಕ್ಕಂಥದ್ದು ಶುಕ್ರ ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ಮಾಡ್ತದೆ. ನಿಮ್ಮ ಉದಾಸೀನತೆಯಿಂದ ಲಾಭವನ್ನು ನಷ್ಟ ಮಾಡ್ಕೊಳ್ತೀರಿ, ಅಷ್ಟು ಉತ್ತಮತೆ ಇಲ್ಲ, ಸುಖದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬರೀ ಆಸೆಗಳಿಂದ ಬಿದ್ದು ನಿಮಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಲಭ್ಯಗಳು ಸಿಗ್ದಲೇ ಇರತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. 11ರ ಸ್ಥಾನ ಎಲ್ಲ ಥರದ ಲಾಭ ಅಂತ ನೋಡಿದ್ವಿ. ಇಲ್ಲಿ ನಿಮ್ಮ ಒಂದು ಸೋಂಬೇರಿತನ ಆಗಿರ್ಬೋದು, ಪ್ರೀತಿಯಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಅಷ್ಟೊಂದು ಉತ್ತಮತೆ ಇಲ್ಲ ನೋಡಿ, ಧನವೃದ್ಧಿನೇ ಇರೋದಿಲ್ಲ ಇಲ್ಲಿ ಸ್ವಲ್ಪ 11ರ ಸ್ಥಾನದಲ್ಲಿ. ಸ್ವತಃ ಮನೆಯಾದರೂ ಸಹಿತವಾಗಿ ಕಟಕರಾಶಿ ಕಟಕಲಗ್ನಕ್ಕೆ ಶುಕ್ರನ ಪಾತ್ರ ಅಷ್ಟು ಉತ್ತಮ ಇಲ್ಲಿ 11ರ ಸ್ಥಾನದಲ್ಲಿಲ್ಲ. ಅದೇ ಸ್ಥಾನ 12ರ ಸ್ಥಾನದಲ್ಲಿದ್ದಾನೆ ಎಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ವಾಹನ ಲಭ್ಯ ಅಂತ ನೋಡಿದ್ವಿ. ಅವ್ರಿಗೆ ಖಂಡಿತವಾಗಿ ತಾಯಿಯಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಸಪೋರ್ಟ್ ಕೂಡ ಸಿಗ್ತಕ್ಕಂಥದ್ದಿರುತ್ತೆ, ಸುಖಾಸೀನವಾಗ್ತಕ್ಕಂಥದ್ದಿರುತ್ತೆ. ಕಳೆದರೂ ಸಹಿತವಾಗಿ ನಿಮಗೆ ಲಾಭ ಲಭ್ಯ 12ರ ಸ್ಥಾನದಲ್ಲಿದ್ದಾಗ ಶುಕ್ರ. 12ರ ಸ್ಥಾನ ಎಲ್ಲ ಥರದ ಆಸೆಯ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಅನೇಕ ವಾಹನಗಳನ್ನು ಖರೀದಿ ಮಾಡ್ತೀರಾ, ಹಾಗೆ ಬಂಗಲೆಗಳನ್ನು ಖರೀದಿ ಮಾಡ್ತಕ್ಕಂಥ ಸನ್ನಿವೇಶಗಳು 12ರ ಸ್ಥಾನದಲ್ಲಿ ತೋರ್ತದೆ. ಧರ್ಮದಲ್ಲಿ ಸ್ವಲ್ಪ ಮಟ್ಟಿಗೆ ಇದು ಒಂದು ವಿಶೇಷತೆ, ಇವ್ರದ್ದೊಂದು ಡಿಫಾಲ್ಟ್ ಏನು ಅಂತಂದರೆ ನೋಡಿ, ಎಲ್ಲ ಥರದ ಒಂದು ತೋರಿಕೆ ಜಾಸ್ತಿ ಮಾಡಿಸ್ತಕ್ಕಂಥದ್ದಿರುತ್ತೆ. ಯಾವುದೇ ಒಂದು ಕಾರ್ಯಗಳನ್ನು ಮಾಡಲಿ, ಯಾವುದೇ ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡಲಿ, ಇವರ ಹೈಲೈಟ್ ಕೆಲಸ ಮಾಡಿದಿರೂ ಪರವಾಗಿಲ್ಲ, ಇವರು ಹೈಲೈಟಾಗಿ ತೋರಿಸ್ಕೊಳ್ತಕ್ಕಂಥದ್ದು ನಾವು ಈ ಜಾತಕಕ್ಕೆ ತೋರಿಸ್ತದೆ. ಒಟ್ಟಾರೆಯಾಗಿ ಪ್ರಚಾರ ಪ್ರಿಯರು ಒಂದು ಕೂಡ ತಪ್ಪಲಾಗಲಾರದು. ಕೆಲಸ ಕಡಿಮೆ ಇರ್ತದೆ, ಆದರೆ ಪ್ರಚಾರ ಪ್ರಿಯರು ಇದು ನೆಗೆಟಿವ್ ಇರ್ತಕ್ಕಂಥ ಟ್ರೆಂಡ್. ನೋಡಿ, ಶುಕ್ರನ ತತ್ವ ನೋಡಿ, ಶುಕ್ರ ದಶ ಬರುತ್ತೆ, ಶುಕ್ರ ಏನೇನು ಕೊಡ್ತಾನೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಭಾಳ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ ಒಂದು ನಾನು ತಿಳಿಸ್ಕೊಡ್ತಾ ಇರ್ತೇನೆ.
ಖಂಡಿತವಾಗಿ ನಮ್ಮ ಚಾನಲನ್ನು ಯಾರು ವೀಕ್ಷಣೆಯನ್ನು ಮಾಡ್ತಿಲ್ಲ, ವೀಕ್ಷಣೆ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ. ಹಾಗೆ ಈಗ ನೋಡ್ಕೊಳ್ಳಿ, ನಿಮ್ಮ ಜಾತಕಕ್ಕೆ ಕಟಕ ರಾಶಿಯಿಂದ ಕಟಕ ಲಗ್ನಕ್ಕೆ ಎಲ್ಲಿ ಶುಕ್ರ ಇದ್ದಾನೆ, ಯಾವ ರೀತಿ ಇದೆ ನಿಮ್ಮ ಮನಸ್ಥಿತಿಗಳು, ಪರಿಸ್ಥಿತಿಗಳು ಹೇಗಿದೆ ಅಂತಕ್ಕಂಥದ್ದನ್ನು ನೋಡಿಕೊಂಡು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.